ಇದು ನಾಳೆ ಕಾಂಗ್ರೆಸ್ಗೂ ಮುಳುವಾಗ್ತದೆ ಅನ್ನೋದು ಅರ್ಥ ಮಾಡ್ಕೋಬೇಕು. ಒಬ್ಬ ಅಧಿಕಾರಿ ಆತ ಏನು ಸ್ಪಷ್ಟನೆ ಇದ್ದರೂ ಗೌರವವಾದಂಥ ಶಬ್ದಗಳಲ್ಲಿ ಕೊಡೋದು ಅಧಿಕಾರಿಯ ಕರ್ತವ್ಯ. ಇವನ್ ನಾನು ನೋಡಿದಂಗೆ ಕುಮಾರಸ್ವಾಮಿಗಳು ಎಲ್ಲೂ ಏಕವಚನದಲ್ಲಿ ಅವ್ರು ಆ ಅಧಿಕಾರಿ ಬಗ್ಗೆ ಮಾತನಾಡಿಲ್ಲ. ಆದರೆ ಆ ವ್ಯಕ್ತಿ ಕೇಂದ್ರದ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಬಗ್ಗೆ ಏಕವಚನದಿಂದ ಮಾತನಾಡುವಂಥದ್ದು ಮತ್ತು ಅತ್ಯಂತ ಕೆಟ್ಟ ಪದಗಳನ್ನು ಹಂದಿ ಇತ್ಯಾದಿ ಬಳಸುವಂಥದ್ದು, ಇದು ಆತನ ಅಹಂಕಾರದ ಪರಮಾವಧಿ. ಆ ಅಧಿಕಾರಿ ಅವ್ರಿಗೇನಾದರೂ ಆ ADGPಗೆ ಸರ್ವಿಸ್ ಕಂಡಕ್ಟ್ ರೂಲು ಇತ್ಯಾದಿ ಬಗ್ಗೆ ಜ್ಞಾನ ಇದ್ದರೆ ಅವರು ತಕ್ಷಣ ಕ್ಷಮಾಪಣೆಯನ್ನು ಯಾಚಿಸ್ಬೇಕು. ಇಲ್ಲ ಅಂದರೆ ಕುಮಾರಸ್ವಾಮಿಗಳು ಹೇಳಿದಂತೆ ಕೇಡರ್ ಕಂಟ್ರೋಲ್ದಲ್ಲಿ ಅವ್ರ ಬಗ್ಗೆ ನಾವು ಖಂಡಿತವಾಗಿಯೂ ಸಹಿತ ಇದನ್ನು ಗಂಭೀರವಾಗಿ ವಿಷಯ ತೆಗೆದುಕೊಳ್ತೇವೆ. ಅವ್ರು ತನಿಖೆ ಮಾಡಲಿ. ಅವ್ರು ನಿಮ್ಮ ರಾಜ್ಯ ಸರ್ಕಾರ ತನಿಖೆಗೆ ನೇಮಿಸೋದಲ್ಲ, ನೀವು ತನಿಖೆ ಮಾಡಿರಿ. ಆದರೆ ಈ ರೀತಿಯ ಭಾಷೆಯನ್ನು ಒಬ್ಬ ಜನಪ್ರತಿನಿಧಿಗಳಿಗೆ ಬಳಸುವಂಥದ್ದು, ಒಬ್ಬ ಮಂತ್ರಿಗೆ ಬಳಸುವಂಥದ್ದು ಇದು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈ ರೀತಿ ಏನು ಅಧಿಕಾರಿಗಳನ್ನು ಬೆಳೆಸ್ತಾ ಇದ್ದಾರೆ, ನಾಳೆ ನೀವು ಅಧಿಕಾರದಾಗ ಇಲ್ಲದಾಗ ನಿಮ್ಮ ಪರಿಸ್ಥಿತಿ ಏನಾಗ್ತದೆ ಅಂತ ತಿಳ್ಕೊಂಡು ನೀವು ಅರ್ಥ ಮಾಡಿಕೊಡ್ರಿ. ಮತ್ತು ಆ ಅಧಿಕಾರಿನೂ ಈ ಸರ್ಕಾರವೇ ಕಾಯಂ ಅಧಿಕಾರದಲ್ಲಿ ಇರ್ತದೆ ಅನ್ನುವಂಥ ಭ್ರಮೆಯಲ್ಲಿದ್ದರೆ ಆ ಅಧಿಕಾರಿನೂ ನಾಳೆ ಇದಕ್ಕೆ ಭಾಳ ಬೆಲೆ ತೆತ್ತಬೇಕಾಗ್ತದೆ. ಯಾಕಂದ್ರೆ ಏಕವಚನದಲ್ಲಿ ಅವರು ಸ್ಪಷ್ಟನೆ ಕೊಡೋದಿದ್ರೆ ಗೌರವಯುತವಾದಂಥ ಶಬ್ದದಲ್ಲಿ ಕೊಡ್ಬೋದಾಗಿತ್ತು. ಮತ್ತು ರಾಜ್ಯಪಾಲರ ಆಫೀಸನ್ನು ತನಿಖೆ ಮಾಡ್ತೀನಿ ಅಂತ ಕೇಳಿರುವಂಥದ್ದು, ಅದಾದ ನಂತರ ಕುಮಾರಸ್ವಾಮಿಯವರು ಆ ವಿಷಯದ ಬಗ್ಗೆ ಮಾತನಾಡಿದಾಗ ಅವರನ್ನು ಏಕವಚನದಲ್ಲಿ ಸಂಬೋಧಿಸಿರುವಂಥದ್ದು ಮತ್ತು ಅತ್ಯಂತ ಕೆಟ್ಟ ಭಾಷೆಯನ್ನು ಪ್ರಯೋಗ ಮಾಡಿರುವಂಥದ್ದು, ಇದು ಸರ್ಕಾರದ ಆಡಳಿತಕ್ಕೆ ಹಿಡಿದಂಥ ಒಂದು ಕೈಗನ್ನಡಿಯಾಗಿದೆ.
ಅಲ್ಲ ಸರ್, ಅಧಿಕಾರಿಗಳೇ ಈ ರೀತಿ ವರ್ತನೆ ಮಾಡ್ತಿರುವಾಗ ರಾಜ್ಯದಲ್ಲಿ ಆಡಳಿತ ಅನ್ನೋದು ಇದೆಯಾ ಅಂತ?
ಸರ್, ಈ ಮೋಡ
ಆಡಳಿತ ಅನ್ನೋದು ಇಲ್ಲವೇ ಇಲ್ಲ. ನಾನು ಅದನ್ನೇ ಹೇಳಿದೆ, ಆಡಳಿತ ಇಲ್ಲ. ಮತ್ತು ಈ ರೀತಿಯ ದುರಹಂಕಾರದ ಅಧಿಕಾರಿಗಳನ್ನು ಬೆಳೆಸೋದು ಸರ್ಕಾರಕ್ಕೆ ಒಂದು ದಿವಸ ಮುಳುವಾಗಲಿದೆ.
ಸರ್, ಈಗ ಮೋಡಾ ಪ್ರಕರಣ ಈ ರಾಜ್ಯ ಸರ್ಕಾರ CBI ತನಿಖೆ ನಕಾರ ಮಾಡ್ತದೆ. BJP ಅದಕ್ಕೆ ಕೋರ್ಟ್ ಮುಖಾಂತರ ಡೈರೆಕ್ಷನ್ ಕೊಡಲಿಕ್ಕೆ ಪ್ರಯತ್ನ.
ನೋಡಿ, ಯಾವಾಗ ಸರ್ಕಾರ ಯಾವುದಕ್ಕೂ ಸಹಕರಿಸೋದಿಲ್ಲ. ನಿನ್ನೆ ಎಲ್ಲ ನೀವು ಹಾಕಿದ್ದೀರ ಅನೇಕ ಸುದ್ದಿವಾಹಿನಿಯವರು ಇಡೀ ದಿವಸ ಟಿವಿಯಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಮಾತನಾಡಿದಂಥದ್ದು, ಟಿವಿ ಚಾನೆಲ್ಗಳಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಮಾತನಾಡಿರುವಂಥದ್ದು, ಗವರ್ನರ್ ಬಗ್ಗೆ ಮಾತನಾಡಿರುವಂಥದ್ದು ಇವತ್ತು ವೈರಲ್ ಆಗಿದೆ. ಅಂದರೆ ನಿಮಗೇನು ಮಾನ ಮರ್ಯಾದೆ ಇಲ್ಲ ಅಲ್ವಾ? ಏನು ಬೇಕಾದ್ ಮಾಡ್ಬೋದಾ ನೀವು? ಹಾಗಾಗಿ ಅವರು ಕೊಡಲಿಲ್ಲ ಅಂದರೆ ಸಹಜವಾಗಿ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದ್ದೇ ಇದೆ. ನಾವು ಮೊದಲು ಹೇಳ್ತಾ ಇದ್ದೀವಿ, ನ್ಯಾಯಾಂಗದಲ್ಲಿ ನಮಗೆ ನಂಬಿಕೆ ಇದೆ. ಕಾಂಗ್ರೆಸ್ ಪಾರ್ಟಿ ಹಂಗೆ ನ್ಯಾಯಾಲಯ ಆದೇಶ ಕೊಟ್ಟ ನಂತರವೂ ಸಹಿತ ನಾವೆಂದೂ ಸಹಿತ ಈ ರೀತಿಯಾದಂಥ ವರ್ತನೆಯನ್ನು ನಾವು ಮಾಡಿಲ್ಲ.
ಸರ್, ದಾವಣಗೆರೆಯಲ್ಲಿ ವಿಜಯೇಂದ್ರನ ಹಟಾವ್ ಮಾಡಲಿಕ್ಕೆ ಒಂದು ಜಾರಕಿಹೊಳಿ, ಯತ್ನಾಳ್ ಸಭೆ ಮಾಡಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ.
ನಿನ್ನೆನೇ ಅದ್ರ ಬಗ್ಗೆ ಉತ್ತರ ಹೇಳಿದ್ದೇನೆ. ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು ಗಮನಿಸಿ ಈ ಹರಿಯಾಣ ಇಲೆಕ್ಷನ್ ಮುಗಿದ ನಂತರ ಎಲ್ಲವೂ ಸರಿಯಾಗುತ್ತೆ.
ಸರ್, ಈಗ ಸಿದ್ದರಾಮಯ್ಯನವ್ರ ಮೇಲೆ ಗಂಭೀರ ಆರೋಪ ಇದೆ, ಅವರು ದಸರಾವನ್ನ ಉದ್ಘಾಟನೆ ಮಾಡಬಾರ್ದು ಅಂತೇಳಿ ದೂರುದಾರರು ಹೇಳ್ತಿದ್ದಾರೆ ಸರ್, ಸ್ನೇಹಮಯಿ ಕೃಷ್ಣ ಅವರು.
ನೋಡಿ, ಅವ್ರು ಏನೂ ಮಾಡಬಾರ್ದು, ಆದರೆ ಅವ್ರಿಗೆ ದಪ್ಪ ಚರ್ಮದವರು, ಹಿಂಗಾಗಿ ಅವರು ಎಲ್ಲವನ್ನೂ ಮಾಡ್ತಾರೆ. ಅವ್ರು ಏನೂ ಮಾಡಬಾರ್ದು, ಈಗ ಅಧಿಕಾರನೇ ತಗೋಬ ಅವರು ಯಾವುದೇ ರೀತಿಯಾದಂಥ ಪ್ರಮುಖ ಅವ್ರು ತಕ್ಷಣ ರಾಜೀನಾಮೆ ಕೊಡ್ಬೇಕನ್ನೋ ಪ್ರಶ್ನೆ ಇದ್ದಾಗ ಅವ್ರು ಉದ್ಘಾಟನೆ ಮಾಡೋ ಪ್ರಶ್ನೆಯಲ್ಲಿ ಬರ್ತದೆ. ಮರ್ಯಾದೆ ಇದ್ದರೆ ಅವರು ದಸರಾ ಬಿಡ್ರಿ, ದಸರಾ ಒಂದು ಪವಿತ್ರವಾದಂಥ ನಾಡಿನ ಉತ್ಸವ, ಇನ್ನು ಯಾವುದೂ ಮಾಡಬಾರ್ದು. ಅವ್ರನ್ನ ಸಿಂಪಲ್ ಸಿಗ್ನೇಚರ್ ಸೈನ್ ಹಾಕಬಾರ್ದು ಅವರು. ಅದು ಇನ್ನು ಆದರೆ ಅವರು ಕಾಂಗ್ರೆಸ್ ಪಾರ್ಟಿ, ನಾನು ನಿನ್ನೆನೇ ಹೇಳಿದ್ದೇನೆ, ಅವ್ರ ಮುಖಂಡರೇ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದಾರೆ, ಬೇಲ್ ಮೇಲಿದ್ದಾರೆ. ಬೇಲ್ ಮೇಲಿದ್ದವರು ಇವರಿಗೆ ನೈತಿಕತೆ? ಅವ್ರು ಅದನ್ನೇ ಪ್ರಶ್ನೆ ಕೇಳ್ಯಾರ, ಇಂಟರ್ನಲ್ಲಿ ಕಾಂಗ್ರೆಸ್ನವ್ರು ಕೇಳಿದ್ದಾರೆ ಇದು ಚರ್ಚೆ ನಡೆದಾಗ, ನೀವು ಎಲ್ಲ ಬೇಲ್ ಮೇಲೆ ಇದ್ದೀರಿ ಅಂತ ಹೇಳ್ಯಾರ ಅವರು ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ ವಾದ್ರಾಗ.
ಈಗ
ಕೋಳಿವಾಡವರು ರಾಜೀನಾಮೆ ಕೇಳಿದಾರೆ ಸರ್, ಕಾಂಗ್ರೆಸ್ ಪಕ್ಷದವರೇ.
ಒಬ್ಬರಾದರೂ ಧೈರ್ಯ ಮಾಡಿದ್ದಾರೆ, ಅವರಿಗೆ ಅಭಿನಂದನೆ ಹೇಳ್ತೇನೆ.
ಸ್ನೇಹಮಯಿ ಕೃಷ್ಣ ಮೇಲೂ ದೂರು ಕೊಡಕ ರೆಡಿ ಮಾಡ್ಕೊತಿದ್ದಾರೆ ಸರ್ ಅವ್ರ ಮೇಲೂ.
ನೋಡಿ, ಈ ಬ್ಲ್ಯಾಕ್ ಮೇಲ್ ತಂತ್ರವನ್ನೇ ಮಾಡ್ತಾ ಇದ್ದಾರೆ ಅವರು.